ಅವರ ಕೈ ಮೇಲೆ ಕೈ ಮಾಡಿದರೆ ನನ್ನ ಮೇಲೆ ಆಣೆಯಪ್ಪ. ಬೇಡ ರಮೇಶ, ಬಿಟ್ಟು ಬಿಡು.
ಬೇಡಣ್ಣ, ನಡೆ, ನಮ್ಮ ಮನೆಗೆ ಹೋಗೋಣ.
ಅಪ್ಪ, ಎಂತ ಕೆಲಸ ಮಾಡಿಬಿಟ್ಟೆ ಪಾಯಿ ಪಾಪಿಯನ್ನು ಉಳಿಸಿ. ಇಂಥವರಿಂದ ಏನಾಗಬೇಕಿಲ್ಲ. ಇಂಥವರಿಂದ ಎಷ್ಟೋ ಬಡವರು ಬೀದಿಯಲ್ಲಿ ಜೀವನ ನಡೆಸುವಂತಾಗಿದೆ. ಅಪ್ಪ, ಇಂಥ ಮಕ್ಕಳನ್ನು ಮುಗಿಸಲೇಬೇಕು.
ಲೇ ಕರ್ಮದ ಪಿಂಡ, ಎಂದು ಈ ಶ್ರೀಮಂತ ಧರ್ಮರಾಜನ ಮೇಲೆ ಕೈ ಮಾಡಿದೆಯಲ್ಲ, ಎಂದು ನಿನ್ನ ಕೊನೆ ಉಸಿರೆಳೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಏ ಚಟ್ಟೆ, ಕರಿಯೋ ಆ ಕರಿಯ ಮರಿಯಾರನ್ನು, ಕಟ್ಟು ಈ ನಾಯಿಯನ್ನು ಈ ಕಂಬಕ್ಕೆ, ನಾ ಮೆಟ್ಟುವ ಈ ಬೂಟಿನಿಂದ ಒದ್ದು ಸೊಕ್ಕು ಮುರಿಯುತ್ತೇನೆ.
ಆಯ್ತ್ರಿ ಅಪ್ಪ, ಕರಿತ್ರಿ ಕರಿಯಾಣ ಮರ್ಯಾದ.
ರಮೇಶ, ರಮೇಶ, ಶ್ರೀಮಂತರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಡಪ್ಪ. ನಮಗೆ ಯಾಕೆ ಬೇಕಪ್ಪ ಇವರ ಜೊತೆ ಕಾರಸ್ಥಾನ?
ಹೌದಣ್ಣ, ಅಷ್ಟೇ ಮಾಡು. ಶ್ರೀಮಂತರೇ, ದಯವಿಟ್ಟು ಆದದ್ದು ಮರೆತು ನಮ್ಮನ್ನು ಕ್ಷಮಿಸಿಬಿಡಿ.
ಕ್ಷಮೆ? ಆ? ಯಾವ ಕ್ಷಮೆ? ಲೇ ರಾಮ್ಯ, ಖಂಡ ಖಂಡ ಗಂಡಸರಿಗೆ ಸೆರಗು ಹಾಸುವ ಸೂಳೆಯ ಮಗನಿಗೆ ಇಷ್ಟು ಸೊಕ್ಕಿರಬೇಕಾದರೆ ಒಳ್ಳೆಯ ರಕ್ತದಿಂದ ಬಂದ ನನಗೆಷ್ಟು ಇರಬೇಡ ಸೊಕ್ಕು.
ಏ ಧರ್ಮ್ಯ, ನನ್ನ ಹೆತ್ತವರ ಬಗ್ಗೆ ಮಾತನಾಡಿದರೆ ನಿಂತಲ್ಲೇ ನಿನ್ನ ರುಂಡವನ್ನು ಚಂಡಾಡಿ ಬಿಡುತ್ತಿದ್ದೆ. ನನ್ನ ತಂದೆ ತನ್ನ ಮೇಲೆ ಪ್ರಮಾಣ ಮಾಡಿದ್ದಾನೆಂದು ಸುಮ್ಮನಿದ್ದೇನೆ. ಲೇ ಧರ್ಮ್ಯ, ಅದೇನ್ ಮಾಡ್ತೆ ಮಾಡು, ನಾನು ನೋಡೇ ಬಿಡುತ್ತೇನೆ.
ಲೇ ರಾಮ್ಯ, ಹೆತ್ತ ನನ್ನ ತಂದೆ ತಾಯಿಗಳು ಹೆಸರಿಟ್ಟು ಹೆದರಿದರಂತೆ ನನ್ನ ಹೆಸರು ಕರೆಯಲು, ಅಂತಹದ್ರಲ್ಲಿ ಮಗನೇ ನೀನು ನನಗೆ ಹೆಸರಿಟ್ಟು ಕರೆದೆಯಲ್ಲ. ಕರಿಯ ಮರಿಯೋ, ಕಟ್ಟಿ ಬಡ ನಾಯಿಯನ್ನು ಕಂಬಕ್ಕೆ,
ಸಾವ್ಕಾರ್ರೆ ಕಟ್ತೇವೆ.
ಸಟ್ಟೆ ತಟ್ಟಿ ಚಾವಟಿಯನ್ನು.
ಅಪ್ಪ ಆತಗ.
ಬೇಡ ಶ್ರೀಮಂತ್ರೆ,
ಹೊಡೆಯಬೇಡಿ ಶ್ರೀಮಂತರೇ, ಹೊಡೆಯಬೇಡಿ ಶ್ರೀಮಂತರೇ, ಬಿಟ್ಟು ಬಿಡಿ ಶ್ರೀಮಂತರೇ ನನ್ನ ಮಗನು. ನಾಳೆ ನಾನು ಹಣ ಕೊಡದಿದ್ದರೆ ನನ್ನ ಹೊಲವನ್ನು ನಿಮಗೆ ಬಿಟ್ಟು ಕೊಡುತ್ತೇನೆ. ದಯವಿಟ್ಟು ನನ್ನ ಮಗನನ್ನು ಹೊಡೆಯಬೇಡಿ.
ಬೇಡ ಶ್ರೀಮಂತ್ರೆ, ದಯವಿಟ್ಟು ನಿಮ್ಮ ಅಣ್ಣನಿಗೆ ಹೊಡಿಬೇಡಿ. ನಿಮ್ ಕಾಲಿ ಬಿದ್ದು ಬೇಡ್ಕೋತೀನಿ, ನಮ್ಮ ಅಣ್ಣನ ಬಿಟ್ಟು.
ಛೇ, ಸರಿಯಾಚೆ ಹೊಲಸು ಹೆಣ್ಣೆ, ನಿನಗೆ ನಿನ್ನ ಅಣ್ಣ ಬೇಕಾದರೆ ನಿನ್ನ ಮೈ ಮಾರಿಯಾದರೂ ನನ್ನ ಹಣ ತಂದುಕೊಟ್ಟು ಬಿಡಿಸಿಕೊಂಡು ಹೋಗು ಈ ನಿನ್ನ ಅಣ್ಣನನ್ನು.
ಲೇ ಧರ್ಮ್ಯ, ನನ್ನ ತಂಗಿಗೆ ಮೈ ಮಾರುವೆ ಎನ್ನುವೇನು? ಲೇ ಧರ್ಮ್ಯ, ತೊಳೆದು ಸಾಯಿಸುತ್ತೇನೆ ಮಗನೇ.
ಶ್ರೀಮಂತರೇ, ನಾವು ನಿಮ್ಮ ತಂದೆಯವರ ಕಾಲದಿಂದ ಬಂದವರು. ನಿಮ್ಮ ತಂದೆಯವರು ಬಡವರೆಂದರೆ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ತರ ನೋಡುತ್ತಿದ್ದರು. ಅಂತವರ ಹೊಟ್ಟೆಯಲ್ಲಿ ನಿನ್ನಂತ ಕೆಟ್ಟ ಹುಳ ಹುಟ್ಟೈತಿ ಅಂದ್ರ ನನಗ ನಾಚಿಕೆ ಬರಾಕತ್ತೈತ್ರಿ, ನಾಚಿಕೆ.
ಎಲ್ಲಾ ಕುನ್ನಿ, ನನ್ನ ಎದುರಿಗೆ ಎದೆ ಉಬ್ಬಿಸಿ ನಿಂತು ಮಾತನಾಡುವಷ್ಟು ಸೊಕ್ಕೆ ನಿನಗೆ. ಲೇ ಶಿವ, ನೀನೊಬ್ಬ ಷಂಡ ನನ್ನ ಮಗ.
ಲೇ ಧರ್ಮ್ಯ, ಆ ಕಡೆ ನೀನೇನು ಗಂಡಸೇನು? ಸಣ್ಣನ ಹಾಗೆ ನನ್ನನ್ನು ಕಟ್ಟಿ ಹಾಕಿ ವಯಸ್ಸಾದ ನನ್ನ ತಂದೆಯ ಮೇಲೆ ಪೌರುಷ ತೀರಿಸುವೆಯ? ನೀನೊಬ್ಬ ಸಣ್ಣ ಗಂಡಸು.
ಲೇ ರಾಮ್ಯ, ನನಗೆ ಷಂಡ ಅಂತೀಯ ಮಗನೇ?
ಅಪ್ಪ, ನೀನೇನು ಮನುಷ್ಯನೋ ಇಲ್ಲ ಮೃಗಾನೋ? ಜನರನ್ನು ಜನರಂತೆ ಟ್ರೀಟ್ ಮಾಡು. ಅದು ಬಿಟ್ಟು ಈ ರೀತಿ ಕಟ್ಟಿ ಹೊಡಿತಾ ಇದೆಯಲ್ಲ, ನಿನಗೆ ನಾಚಿಕೆ ನಾಚಿಕೆ ಬರುವುದಿಲ್ಲವೇ?
ಜಗದೀಶ, ಈ ವಿಷಯ ನಿನಗೆ ತಿಳಿದಿಲ್ಲ. ನೀನು ಈಗ ತಾನೇ ಊರಿಂದ ಬಂದಿರುವೆ. ಸುಮ್ಮನೆ ಒಳಗೆ ಹೋಗು. ಅದು ಬಿಟ್ಟು ನನಗೆ ಎದುರಾದರೆ ಮಗ ಎನ್ನುವ ಮಮತೆ ಮರೆಯಬೇಕಾಗುತ್ತದೆ ಜೋಕೆ.
ಶ್ರೀಮಂತರೇ, ಶ್ರೀಮಂತರೇ, ನನ್ನ ಮಗನನ್ನು ಬಿಡಿಸಿಕೊಡಿ ಶ್ರೀಮಂತರೇ.
ಛೇ ಛೇ, ಶಿವಪ್ಪ ಎದ್ದೇಳು, ಹೆದರಬೇಡ ಶಿವಪ್ಪ, ನಾನಿದ್ದೀನಿ. ಸರಿಯಾ, ಬಿಚ್ಚು ಮೊದಲು ಅವನನ್ನು.
ಜಗದೀಶ್, ನಾನು ನಿನ್ನ ತಂದೆ, ನನಗೆ ಎದುರಾಗುತ್ತೀಯ ಮಗನೇ?
ಅಪ್ಪ, ತಪ್ಪು ಮಾಡಿದರೆ ತಂದೆಯಾದರೇನು ತಾಯಿಯಾದರೇನು, ತಪ್ಪು ತಪ್ಪೇ ಅಪ್ಪ. ಒಂದು ಕಾಲದಲ್ಲಿ ನನ್ನಜ್ಜ ಮುತ್ತಜ್ಜರು ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಆ ನ್ಯಾಯದ ಸ್ಥಾನಕ್ಕೆ ನಿನ್ನನ್ನು ಇರಿಸಿ ನೀನು ಧರ್ಮ ಕಾಪಾಡುವುದಕ್ಕೆ ನಿನಗೆ ಧರ್ಮರಾಜ ಅಂತ ಹೆಸರಿಟ್ಟರು. ಆದರೆ ನೀನು ಧರ್ಮವನ್ನು ತುಳಿದು ಬಡವರ ಬಾಳಿನಲ್ಲಿ ಆಟ ಆಡುವ ನೀನು ನನ್ನ ತಂದೆ ಎನ್ನಲು ನನಗೆ ನಾಚಿಕೆ ಬರುತ್ತೆ.
ಜಗದೀಶ್, ನನಗೆ ಎದುರಾದೆಯಲ್ಲ, ಕರಿಯ ಬೆಚ್ಚು ಅವನನ್ನು. ಶೆಟ್ಟಿ, ಬನ್ನಿ ಹೋಗೋಣ.
ಏ ಅಲ್ಲೇ ಹೋಗ್ತಾನೆ.
ರಮೇಶ್, ಕ್ಷಮಿಸು. ನನ್ನ ತಂದೆ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ.
ಶ್ರೀಮಂತರೇ, ಅಂತ ದೊಡ್ಡ ಮಾತು ಆಡಬೇಡಿ ಶ್ರೀಮಂತರೇ.
ಶ್ರೀಮಂತರೇ
ನೋಡಿ ಶಿವಪ್ಪ, ಇನ್ನು ಮುಂದೆ ನೀವು ಯಾವುದೇ ತೊಂದರೆಯಲ್ಲಿದ್ದರೂ ನನಗೆ ಹೇಳಿ. ನೋಡಿ, ನೀವು ಹಿರಿಯರು, ಅಂತ ತಪ್ಪು ಮಾಡಿಲ್ಲ ಅನ್ಸುತ್ತೆ. ಹಾ, ಇರಲಿ, ಕರೆದುಕೊಂಡು ಹೋಗಿ. ಹಾ ಶಿವಪ್ಪ, ಇವಳು ನಿಮ್ಮ ಮಗಳೇ?
ಹೌದು ಶ್ರೀಮಂತರೇ, ಇವಳು ನನ್ನ ಮಗಳು ಸವಿತಾ ಅಂತ. ಹಾ ಶ್ರೀಮಂತರೇ, ಈ ನಿಮ್ಮ ಉಪಕಾರವನ್ನು ನಾವು ಯಾವತ್ತೂ ಮರೆಯುವುದಿಲ್ಲ ಶ್ರೀಮಂತರೇ.
ಆಯ್ತು ಶಿವಪ್ಪ,
ನಾವಿನ್ನು ಹೋಗಿ ಬರುತ್ತೇವೆ.
ಆಗಲಿ.
ಶ್ರೀಮಂತರೇ, ಎಂತವರ ಹೊಟ್ಟೆಯಲ್ಲಿ ಎಂತವರು ಹುಟ್ಟಿದ್ದೀರಿ? ನಿಮ್ಮ ತಂದೆಯವರು ಬಡವರೆಂದರೆ ಕಂಡ ಕಾರುತ್ತಾರೆ, ನೀವು ದೇವರು. ಶ್ರೀಮಂತರೇ, ನಾವಿನ್ನು ಬರ್ತೇವೆ.
ಆಯ್ತು ರಮೇಶ್. ದೇವ ಶ್ರೀ ಮಾರುತೇಶ್ವರ, ಎಂಥ ಅನ್ಯಾಯ ನಡೆದಿದೆ ಈ ಧರ್ಮ ತುಂಬಿದ ಮನೆಯಲ್ಲಿ. ಎಂತಹ ಕೆಟ್ಟ ವ್ಯಕ್ತಿ ನನ್ನ ತಂದೆ. ಆದರೆ ಎಂಥವರ ಮನೆಯಲ್ಲಿ ಅರಳಿದೆ ಆ ಗುಲಾಬಿ. ಆ ಗುಲಾಬಿಗೆ ನಾನು ದುಂಬಿಯಾಗಬಹುದೇ? ಎಲ್ಲ ಆ ದೇವರ ಇಚ್ಛೆ.